ನ್ಯೂಸ್ ಅಟ್ ಒನ್ಗೆ ಸ್ವಾಗತ. ನಾನು ರಾಕೇಶ್. ಈ ದಿನದ ಪ್ರಮುಖ ಸುದ್ದಿಗಳನ್ನು ನೋಡೋಣ. ಆದರೆ ಅದಕ್ಕೂ ಮುನ್ನ ಮೊದಲಿಗೆ ಹೆಡ್ಲೈನ್ಸ್. ಜೆಡಿಯು ಅಭ್ಯರ್ಥಿಯಾಗಿ ಶಶಿಕುಮಾರ್ ಗೌಡ ನಾಮಪತ್ರ ಸಲ್ಲಿಕೆ. ಕೆಆರ್ಎಸ್ ರೈತ ಸಂಘದ ಬೆಂಬಲ. ರವಿ ಕೃಷ್ಣಾರೆಡ್ಡಿ, ಮಹಿಮಾ ಪಟೇಲ್ ಸಾಥ್. ಎಂಎಲ್ಸಿ ಎಲೆಕ್ಷನ್ ನಾಮಪತ್ರ ಸಲ್ಲಿಕೆಗೆ ಕೊನೆ ದಿನ. ಕಾಂಗ್ರೆಸ್ ಅಧಿಕೃತ ಅಭ್ಯರ್ಥಿಯಾಗಿ ಆರ್ ಪ್ರಸನ್ನಕುಮಾರ್, ಬಿಜೆಪಿಯಿಂದ ಡಿಎಸ್ ಅರುಣ್ ಮತ್ತೊಮ್ಮೆ ನಾಮಪತ್ರ ಸಲ್ಲಿಕೆ. ಶಿವಮೊಗ್ಗದಲ್ಲಿ ನಿಲ್ಲದ ಬೈಕ್ ಕಳ್ಳರ ಹಾವಳಿ. ಪಾರ್ಕಿಂಗ್ನಲ್ಲಿ ನಿಲ್ಲಿಸಿದ ಬೈಕ್ಗಳಿಂದ ಪಾರ್ಟ್ಸ್ಗಳ ಕಳವು. ಸಿಸಿಟಿವಿಯಲ್ಲಿ ಸೆರೆಯಾದ ಕಳ್ಳರ ಕೃತ್ಯ. ಸ್ಥಳೀಯ ಸಂಸ್ಥೆಗಳ ವಿಧಾನ ಪರಿಷತ್ ಚುನಾವಣೆಗೆ ಜೆಡಿಯು ಅಭ್ಯರ್ಥಿಯಾಗಿ ಶಶಿಕುಮಾರ್ ಗೌಡ ನಾಮಪತ್ರ ಸಲ್ಲಿಸಿದ್ದಾರೆ. ಕೆಆರ್ಎಸ್ ಪಕ್ಷ ಹಾಗೂ ರೈತ ಸಂಘದ ಬೆಂಬಲದೊಂದಿಗೆ ಶಶಿಕುಮಾರ್ ಗೌಡ ಕಣಕ್ಕಿಳಿದಿದ್ದು, ಮಹಿಮಾ ಪಟೇಲ್ ಹಾಗೂ ರವಿಕೃಷ್ಣ ರೆಡ್ಡಿ ಜತೆ ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. ಇದಕ್ಕೂ ಮೊದಲು ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಮಹಿಮಾ ಪಟೇಲ್, ಮುಂದಿನ ಚುನಾವಣೆಗಳಲ್ಲಿಯೂ ಸಹ ನಾವು ಒಟ್ಟಾಗಿ ಸ್ಪರ್ಧೆ ಮಾಡ್ತೇವೆ ಎಂದರು. ಕರ್ನಾಟಕ ರಾಷ್ಟ್ರ ಸಮಿತಿಯ ಅಧ್ಯಕ್ಷ ರವಿ ಕೃಷ್ಣಾರೆಡ್ಡಿ ಮಾತನಾಡಿ, ಚಿಂತಕರ ಚಾವಡಿ ಎಂದೇ ಕರೆಯುವ ವಿಧಾನ ಪರಿಷತ್ ಈಗ ಕಳ್ಳರು ಸುಳ್ಳರು ಇರುವ ಜಾಗವಾಗ್ತಾ ಇದೆ. ಆದ್ರಿಂದಲೇ ಸಮಾನ ಮನಸ್ಕರಾದ ನಾವು ಒಂದಾಗಿದ್ದೇವೆ ಎಂದರು. ನಾಮಪತ್ರ ಸಲ್ಲಿಸುವ ಸಂದರ್ಭದಲ್ಲಿ ಜಿಲ್ಲೆಯ ವಿವಿಧೆಡೆಯಿಂದ, ಪ್ರಮುಖವಾಗಿ ಚನ್ನಗಿರಿಯಿಂದ ಹಲವು ಗ್ರಾಮ ಪಂಚಾಯಿತಿ ಸದಸ್ಯರು ಹಾಜರಿದ್ದರು.
ಕೆ ಆರ್ ಎಸ್ ಪಕ್ಷದಿಂದ ನಾವು ತುಮಕೂರಲ್ಲಿ ಹಾಗೂ ಧಾರವಾಡದಲ್ಲಿ ಅಭ್ಯರ್ಥಿಗಳನ್ನ ಹಾಕ್ತಾ ಇದ್ದೀವಿ. ಮುಂದೆ ಬರುವಂಥ ಎಲ್ಲ ಚುನಾವಣೆಗಳಲ್ಲಿ, ಅದು ಜಿಲ್ಲಾ ಪಂಚಾಯತು, ತಾಲೂಕ್ ಪಂಚಾಯತ್ ಚುನಾವಣೆ, ಸಾರ್ವತ್ರಿಕ ಚುನಾವಣೆಗಳು, ವಿಧಾನಸಭಾ ಮತ್ತು ಲೋಕಸಭಾ ಚುನಾವಣೆಗಳಲ್ಲೂ ಕೂಡ ನಾವು ಒಟ್ಟಾಗಿ, ಬರೀ ನಾವು ಮೂರು ಜನ ಅಷ್ಟೇ ಅಲ್ಲ, ನಾವು ಒಂದು ರಂಗವನ್ನ ರೂಪಿಸ್ತಾ ಇದ್ದೀವಿ. ಆ ರಂಗದಲ್ಲಿ ಹಿರಿಯ ಹಿರಿಯರಾದಂಥ ಬಹಳಷ್ಟು ಜನ ಮುಖಂಡರುಗಳು ಈ ರಾಜಕಾರಣದಿಂದ ಬೇಸತ್ತು ದೂರ ಉಳಿದಿದ್ದಾರೆ. ಅಂಥವ್ರನ್ನೆಲ್ಲರನ್ನೂ ಕೂಡ ಮೊದಲು ಅವರು ಒಂದು ಸೈದ್ಧಾಂತಿಕ ಹಿನ್ನೆಲೆ ಮೇಲೆ ರಾಜಕಾರಣ ಮಾಡ್ಕೊಂಡು ಬಂದಿರುವಂಥವ್ರು ಏನಿದ್ದಾರೆ ಅಂಥವ್ರನ್ನ ಮತ್ತು ಭವಿಷ್ಯವನ್ನು ಕಟ್ಟೋದ್ರ ಬಗ್ಗೆ ಆಲೋಚನೆ ಮಾಡುವಂಥವ್ರೆಲ್ಲರನ್ನೂ ಕೂಡ ಒಟ್ಟಿಗೆ ತಗೊಂಬಂದು ನಾವು ಮುಂದಿನ ಚುನಾವಣೆಗಳನ್ನ ನಡೆಸ್ತೀವಿ. ನಮಗೆ ಕರ್ನಾಟಕ ರಾಜ್ಯದ ಜನತೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರಂತ ನಮಗೆ ಪ್ರತಿಯೊಬ್ಬರು ಕೂಡ ಬೆಂಬಲವನ್ನು ಸೂಚಿಸಿ ನಿಮ್ಮ ಭವಿಷ್ಯವನ್ನ, ನಿಮ್ಮ ಮಕ್ಕಳ ಭವಿಷ್ಯವನ್ನ ರೂಪಿಸೋದಕ್ಕೆ ನೀವು ಸಹಕಾರಿಯಾಗ್ರಿ. ನಾವೆಲ್ಲರೂ ಒಟ್ಟಾಗಿ ಸಮನ್ವಯತೆ, ಸಹಕಾರ ಮತ್ತು ಸಂತೋಷದಿಂದ ಆ ಸಮೃದ್ಧಿ ಕಡೆಗೆ ನಾವೆಲ್ಲರೂ ಸಾಗೋಣ ಅಂತಂದೇಳಿ ಎಲ್ಲರಿಗೂ ಶುಭವನ್ನು ಹಾರೈಸ್ತೇನೆ. ನಮಸ್ಕಾರ.
ಮೇಲ್ಮನೆ ಚುನಾವಣೆ ಈಗ ಕರ್ನಾಟಕದಲ್ಲಿ ಇಪ್ಪತ್ತೈದು ಸ್ಥಾನಗಳಿಗೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಮೇಲ್ಮನೆಯಲ್ಲಿ ಪ್ರಾಮಾಣಿಕರು, ಕಾಳಜಿ ಇರುವಂತಹವರು, ಜನಪರವಾಗಿ ಚಿಂತನೆ ಮಾಡುವಂತಹವರು ಆಯ್ಕೆ ಆಗಬೇಕು. ಅದೊಂದು ಹಿರಿಯರ ಚಿಂತಕರ ಚಾವಡಿ ಆಗಬೇಕು. ಆದರೆ ನಾವು ಕಳೆದ ಎರಡು ದಶಕಗಳಿಂದ ರಾಜ್ಯದಲ್ಲಿ ನೋಡ್ತಾ ಇರುವ ಹಾಗೆ ಅದೊಂದು ರೀತಿಯಲ್ಲಿ ಹಣ ಇರುವಂತವರು ಚುನಾವಣೆಗಳಲ್ಲಿ, ನೇರ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡದೆ ಇಲ್ಲಿ ಹಣ ದೊಡ್ಡ ದೊಡ್ಡ ಮೊತ್ತ ಮೊತ್ತದ ಹಣವನ್ನ ಕೊಟ್ಟು ಅಯೋಗ್ಯರು ಅಲ್ಲಿ ಬಂದು ಪ್ರತಿನಿಧಿಸ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಇಂತಹ ಸಂದರ್ಭದಲ್ಲಿ ಸ್ಥಳೀಯ ಸಂಸ್ಥೆಗಳಿಂದ ಇಪ್ಪತ್ತೈದು ಸ್ಥಾನಗಳಿಗೆ ಚುನಾವಣೆ ನಡೀತಾ ಇದೆ. ಇವತ್ತು ತಾಲೂಕ್ ಪಂಚಾಯತಿ ಝಡ್ ಪಿ ಅಭ್ಯರ್ಥಿಗಳು ಸಾರಿ ಸದಸ್ಯರಿಲ್ಲದೆ ಇದೊಂದು ರೀತಿಯಲ್ಲಿ ಅಪೂರ್ಣವಾದಂತಹ ಚುನಾವಣೆ. ಆದ್ರೂ ಸಹ ಆ ಇವತ್ತು ಜನಪ್ರತಿನಿಧಿಗಳೇ ಆಯ್ಕೆ ಮಾಡಿಕೊಳ್ಳುವಂತಹ ಚುನಾವಣೆಯಲ್ಲಿ ಜನಪ್ರತಿನಿಧಿಗಳಿಗೆ ಹಣ ಹಂಚುವಂತಹ, ಆಮಿಷ ಒಡ್ಡುವಂತಹ ಒಂದು ಹೀನ ರಾಜಕಾರಣ ನಡೀತಾ ಇದೆ. ಈ ಸಂದರ್ಭದಲ್ಲಿ ಮೊದಲ ಬಾರಿಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ, ಜೆಡಿಯು ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಜಂಟಿಯಾಗಿ ಕರ್ನಾಟಕದಲ್ಲಿ ಸುಮಾರು ನಾಲ್ಕು ಸ್ಥಾನಗಳಿಗೆ ಸ್ಪರ್ಧೆ ಮಾಡ್ತಾ ಇದೆ. ಶಿವಮೊಗ್ಗದಲ್ಲಿ ಶಶಿಕುಮಾರ್ ಗೌಡ ಅವರು ಜೆಡಿಯು ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ತುಮಕೂರಿನಲ್ಲಿ ನಮ್ಮ ಪಕ್ಷದ ತುಮಕೂರು ಜಿಲ್ಲಾ ಘಟಕದ ಅಧ್ಯಕ್ಷ ಗಜೇಂದ್ರ ಕುಮಾರ್ ಗೌಡ ಸ್ಪರ್ಧೆ ಮಾಡ್ತಿದ್ದಾರೆ. ಅವಿಭಜಿತ ಧಾರವಾಡ ಜಿಲ್ಲೆಯಲ್ಲಿ ನಮ್ಮ ಪಕ್ಷದ ಹಾವೇರಿ ಜಿಲ್ಲಾ ಉಪಾಧ್ಯಕ್ಷರಾಗಿರುವಂತಹ ಮಂಜುನಾಥ್ ಜಿ ಎಸ್ ಅವರು ಮತ್ತು ಅವಿಭಜಿತ ವಿಜಯಪುರ ಜಿಲ್ಲೆ ಅಲ್ಲಿ ನಮ್ಮ ಪಕ್ಷದ ಬಾಗಲಕೋಟೆ ಜಿಲ್ಲಾಧ್ಯಕ್ಷ ಬಸವರಾಜ್ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಇದು ಚಾರಿತ್ರಿಕವಾದಂತಹ ಸಂದರ್ಭ. ಮುಂದಿನ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದೇ ತರಕ್ಕೆ ಹಲವಾರು ಸಮಾನ ಮನಸ್ಕ ಪಕ್ಷಗಳು, ಜೆ ಸಿ ಬಿ ಹೊರತಾದ J D S, Congress, B J P, ಯಾವ ಭ್ರಷ್ಟ ದುಷ್ಟ ರಾಜಕೀಯ ಪಕ್ಷಗಳು ಕರ್ನಾಟಕವನ್ನ ಒಂದು ರೀತಿಯಲ್ಲಿ ಕರ್ನಾಟಕದ ಆತ್ಮವನ್ನ, ಚೈತನ್ಯವನ್ನ ಹಾಳು ಮಾಡ್ತಿರುವಂತಹ ಪಕ್ಷಗಳು ಏನಿವೆ ಅವುಗಳಿಗೆ ಪರ್ಯಾಯವಾಗಿ ಇರುವಂತಹ ಎಲ್ಲ ಅದು ಜೆ ಸಿ ಬಿ ಏತರ ಪಕ್ಷಗಳು, ಸಂಘಟನೆಗಳು ಅವರೆಲ್ಲರನ್ನೂ ಸೇರಿಸಿ ನಾವು ಇಲ್ಲಿ ಕರ್ನಾಟಕದಲ್ಲಿ ಒಂದು ಪರ್ಯಾಯ ರಂಗವನ್ನ ಕಟ್ಟಲಿದ್ದೇವೆ. ಎರಡು ವರ್ಷಗಳ ಹಿಂದೆ ಸ್ಥಾಪನೆಯಾದಂತಹ ಕೆ ಆರ್ ಎಸ್ ಪಕ್ಷ ರಾಜ್ಯದಲ್ಲಿ ಇಲ್ಲಿಯ ತನಕ ಬಂದಂತಹ ಬಹುತೇಕ ಎಲ್ಲ ಚುನಾವಣೆಗಳಲ್ಲೂ ಸ್ಪರ್ಧೆ ಮಾಡಿದೆ, ವಿಶೇಷವಾಗಿ ವಿಧಾನಸಭಾ ಮತ್ತು ಲೋಕಸಭಾ ಚುನಾವಣೆಗಳಲ್ಲಿ. ಮುಂದಿನ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮತ್ತು ಈ ತರಹದ ಸಮಾನ ಮನಸ್ಕ ಪಕ್ಷಗಳು ರಾಜ್ಯದ ಎರಡ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಿಗೆ ಸ್ಪರ್ಧೆ ಮಾಡಲಿದೆ. ಅದಕ್ಕೆ ಅಧಿಕೃತವಾಗಿ ಇವತ್ತು ಇಲ್ಲಿ ಶಶಿಕುಮಾರ್ ಗೌಡ ತುಮಕೂರು ಸಾರಿ ಶಿವಮೊಗ್ಗ ಜಿಲ್ಲಾ ವಿಧಾನ ಸ್ಥಳೀಯ ಸಂಸ್ಥೆಗಳಿಂದ ಆಯ್ಕೆಯಾಗಲಿರುವಂತಹ ವಿಧಾನ ಪರಿಷತ್ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದಾರೆ. ಅವರಿಗೆ ಬೆಂಬಲವಾಗಿ ಇವತ್ತು ಕೆ ಆರ್ ಎಸ್ ಪಕ್ಷ ಇಲ್ಲಿಗೆ ಇಲ್ಲಿ ಚುನಾವಣಾ ಪ್ರಚಾರ ಸಹ ಮಾಡಲಿದೆ.
ನವೆಂಬರ್ ಹದಿನಾರರಿಂದ ಎಂಎಲ್ಸಿ ಚುನಾವಣೆಗೆ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ಆರಂಭವಾಗಿತ್ತು. ಇದೀಗ ಕೊನೆಯ ಹಂತದ ಕಸರತ್ತು ಆರಂಭವಾಗಿದ್ದು, ಕಾಂಗ್ರೆಸ್ನಿಂದ ಆರ್ ಪ್ರಸನ್ನಕುಮಾರ್ ಅಧಿಕೃತ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಕೆ ಮಾಡಿದರು. ಈ ವೇಳೆ ಕಾಂಗ್ರೆಸ್ನ ಜಿಲ್ಲೆಯ ಮುಖಂಡರು ಉಪಸ್ಥಿತರಿದ್ದರು.
ಸೈಡ್ ಸೈಡ್ ಬರ್ರಿ, ಸೈಡ್ ಬರ್ರಿ.
ನವೆಂಬರ್ ಹದಿನಾರರಿಂದ ಪರಿಷತ್ ಚುನಾವಣೆಗೆ ನಾಮಪತ್ರ ಸಲ್ಲಿಕೆ ಆರಂಭವಾಗಿದೆ. ಇದೀಗ ಕೊನೆಯ ಹಂತದ ಕಸರತ್ತು ಆರಂಭವಾಗಿದ್ದು, ಕಾಂಗ್ರೆಸ್ನಿಂದ ಆರ್ ಪ್ರಸನ್ನಕುಮಾರ್ ಅಧಿಕೃತವಾಗಿ ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದಾರೆ. ಭದ್ರಾವತಿಯ ಬಿ ಕೆ ಸಂಗಮೇಶ್ವರ್ ಹಾಗೂ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸುಂದರೇಶ್ ಹಾಗೂ ಮಾಜಿ ಶಾಸಕರಾಗಿರ್ತಕ್ಕಂಥ ಕೆ ಬಿ ಪ್ರಸನ್ನಕುಮಾರ್ ಇವರ ಉಪಸ್ಥಿತಿಯಲ್ಲಿ ಕಾಂಗ್ರೆಸ್ ಕಚೇರಿಯಿಂದ ಕಾಲ್ನಡಿಗೆಯಲ್ಲೇ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ತೆರಳಿ ಅಧಿಕೃತವಾಗಿ ಕಾಂಗ್ರೆಸ್ನಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಆರ್ ಪ್ರಸನ್ನಕುಮಾರ್ ಅವರು ನಾಮಪತ್ರವನ್ನು ಸಲ್ಲಿಕೆ ಮಾಡಿದರು.
ಜಿಲ್ಲಾಧಿಕಾರಿಗಳಿಗೆ ನಾಮಪತ್ರವನ್ನ ಸಲ್ಲಿಕೆ ಮಾಡ್ತಾ ಇರುವ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೇವೆ. ಇಂದು ಕೊನೆಯ ದಿನವಾಗಿದೆ ನಾಮಪತ್ರವನ್ನ ಸಲ್ಲಿಕೆ ಮಾಡಲಿಕ್ಕೆ ವಿಧಾನ ಪರಿಷತ್ ಚುನಾವಣೆಗೆ. ಆರಂಭದಲ್ಲಿ ಸಂಭಾವ್ಯ ಫಾರ್ಮ್ ಜೊತೆ ಜಿಲ್ಲಾಧಿಕಾರಿಗಳಿಗೆ ನಾಮಪತ್ರವನ್ನ ಆರ್ ಪ್ರಸನ್ನಕುಮಾರ್ ಅವರು ಸಲ್ಲಿಸಿದ್ದಾರೆ.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಮಹೇಶಣ್ಣ, ಹಿಂದೆ ಬಾ, ಹಿಂದೆ ಹಿಂದೆ ಮಹೇಶಣ್ಣ ಹಿಂದೆ ಬಾ. ಬಾ ಬನ್ನಿ ಬನ್ನಿ ಬಾ.
ಜೊತೆಗೆ ಜೊತೆಗಿರ್ರಿ
ಏ ಅಣ್ಣ ಹಿಂದೆ ಬರೋಣ, ನೀನು ಹಿಂದೆ ಬರೋಣ.
ಗೌಡ್ರು.
ಇನ್ನು ಬಿಜೆಪಿಯಿಂದ ಅಧಿಕೃತ ಅಭ್ಯರ್ಥಿಯಾಗಿ ಡಿಎಸ್ ಅರುಣ್ ಕೂಡ ಚುನಾವಣಾ ಅಖಾಡ ಪ್ರವೇಶ ಮಾಡಿದ್ದಾರೆ. ಅವರು ಸಹ ಮತ್ತೊಮ್ಮೆ ನಾಮಪತ್ರ ಸಲ್ಲಿಕೆಯನ್ನ ಮಾಡಿದ್ದಾರೆ. ಮಧ್ಯಾಹ್ನ ಮೂರು ಗಂಟೆಯವರೆಗೆ ನಾಮಪತ್ರ ಸಲ್ಲಿಕೆಗೆ ಅವಕಾಶವಿದ್ದು, ಜೆಡಿಎಸ್ನಿಂದ ಇದುವರೆಗೂ ಯಾರೊಬ್ಬರೂ ನಾಮಪತ್ರ ಸಲ್ಲಿಕೆ ಮಾಡಿಲ್ಲ. ಜೆಡಿಯುನಿಂದ ಶಶಿಕುಮಾರ್ ಗೌಡ ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. ಡಿಸೆಂಬರ್ ಹತ್ತರಂದು ಮತದಾನ ಪ್ರಕ್ರಿಯೆ ನಡೆಯಲಿದೆ. ನಾಲ್ಕು ಸಾವಿರಕ್ಕೂ ಹೆಚ್ಚು ಮತದಾರರು ಅಭ್ಯರ್ಥಿಗಳ ಭವಿಷ್ಯವನ್ನ ನಿರ್ಧರಿಸಲಿದ್ದಾರೆ.
ಸಾಹೇಬ್ರು ಸೋಷಿಯಲ್ ಮೀಡಿಯಾ ಒಂದು ಫೋಟೋ ಹೊಡ್ಕೊಂಡು ಬಂದ್ಬಿಡ್ತೀನಿ ಅಷ್ಟೇ.
ಕೈ ಎತ್ತಿ, ಕೈ ಎತ್ತಿ, ಕೈ.
ಈ ಕುರಿತಾಗಿ ಹೆಚ್ಚಿನ ಅಪ್ಡೇಟ್ಸ್ ನೀಡಲಿಕ್ಕೆ kannada medium ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಹೊನ್ನಾಳಿ ಚಂದ್ರಶೇಖರ್ ಅವರೇ.
ರಾಕೇಶ್ ಹೇಳಿ.
ಇವತ್ತು ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನ. ಬಿಜೆಪಿ ಮತ್ತು ಕಾಂಗ್ರೆಸ್ನಿಂದ ಅಧಿಕೃತವಾಗಿ ಎಲ್ಲ ನಾಮಪತ್ರವನ್ನ ಸಲ್ಲಿಸಿರ್ತಕ್ಕಂಥದ್ದು. ಆದ್ರೆ ಜೆಡಿಎಸ್ನಿಂದ ಇದುವರೆಗೂ ಯಾರೂ ಕೂಡ ನಾಮಪತ್ರವನ್ನ ಸಲ್ಲಿಸಿಲ್ಲ. ಹೆಚ್ಚಿನ ಮಾಹಿತಿ ಏನಿದೆ?
ಬಿಜೆಪಿ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಈಗಾಗಲೇ ಆರ್ ಪ್ರಸನ್ನಕುಮಾರ್ ಹಾಗೂ ಬಿಜೆಪಿಯಿಂದ ಡಿ ಎಸ್ ಅರುಣ್ ಅವರು ನಾಮಪತ್ರವನ್ನು ಸಲ್ಲಿಸಿದ್ರು. ಆದ್ರೆ ಇಂದು ಅವತ್ತು ಅವರು ಇವತ್ತು ಮತ್ತೆ ಜಿಲ್ಲಾ ಚುನಾವಣಾಧಿಕಾರಿಗಳ ಕಚೇರಿಗೆ ಬಂದು ಬಿ ಫಾರ್ಮ್ ಜೊತೆಗೆ ನಾಮಪತ್ರವನ್ನು ಸಲ್ಲಿಸಿದ್ರು. ಇವತ್ತು ಡಿ ಎಸ್ ಅರುಣ್ ಅರುಣ್ ಅವರ ಜೊತೆಗೆ ಕೆ ಎಸ್ ಈಶ್ವರಪ್ಪ ಅವರು ಜೊತೆಯಾಗಿದ್ರು, ಹಾಗೂ ಕಾಂಗ್ರೆಸ್ ಅಭ್ಯರ್ಥಿ ಆರ್ ಪ್ರಸನ್ನಕುಮಾರ್ ಅವ್ರ ಜೊತೆಗೆ ಸಂಗಮೇಶ್ ಅವ್ರ ಜೊತೆಯಾಗಿದ್ರು, ಹೊನ್ನಾಳಿಯ ಮಾಜಿ ಶಾಸಕ ಬಸವನಗೌಡರ ಜೊತೆಯಾಗಿದ್ರು. ಹಾಗಾಗಿ ಒಂದು ಅಧಿಕೃತವಾಗಿ ನಾಮಪತ್ರ ಸಲ್ಲಿಸತಕ್ಕಂತ ಒಂದು ಪ್ರಕ್ರಿಯೆ ಮಾತ್ರ ಇವತ್ತು ಕಾಂಗ್ರೆಸ್ ಮತ್ತು ಬಿಜೆಪಿ ವಿಷಯದಲ್ಲಿ ನಡೀತು. ಆದ್ರೆ ಇವತ್ತು ಅಚ್ಚರಿಯ ಬೆಳವಣಿಗೆ ಏನು ಅಂತಂದ್ರೆ ಜೆಡಿಯು ಅಭ್ಯರ್ಥಿಯಾಗಿ ಶಶಿಕುಮಾರ್ ಗೌಡ ಅವರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಆದ್ರೆ ಇದಕ್ಕಿಂತ ಅಚ್ಚರಿ ಏನು ಅಂತಂದ್ರೆ ಜೆಡಿಯು ಅಭ್ಯರ್ಥಿಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಅಧಿಕೃತವಾಗಿ ಬೆಂಬಲವನ್ನು ಸೂಚಿಸಿವೆ. ಇದು ಈ ಎರಡೂ ಪಕ್ಷಗಳಿಗೆ ಒಂದು ಬಹಳ ಮುಖ್ಯವಾದ ವಿಷಯ. ಯಾರು ಈ ಪ್ರಬಲ ಸ್ಪರ್ಧಿಗಳು ಅಂತ ಹೇಳ್ಕೊತಾ ಇದ್ದಾರೆ ಕಾಂಗ್ರೆಸ್ ಮತ್ತು ಬಿಜೆಪಿ ಅಭ್ಯರ್ಥಿಗಳು, ಅವರಿಗೆ ಇದು ಬಹಳ ಮುಖ್ಯವಾದ ವಿಷಯ ಆಗುತ್ತೆ. ಯಾಕೆ ಅಂತಂದ್ರೆ ಜೆಡಿಯು ಅಭ್ಯರ್ಥಿಯ ಪರವಾಗಿ ನಿಂತಿರೋದು ಮಹಿಮಾ ಪಟೇಲ್. ಮಹಿಮಾ ಪಟೇಲ್ ಅವರು ಇದೇ ಕ್ಷೇತ್ರದಲ್ಲಿ ಈ ಹಿಂದೆ ನಡೆದಂತ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ರು. ಆವಾಗ ಸಿದ್ದರಾಮಯ್ಯ ಸಿದ್ದರಾಮಣ್ಣ ಬಿಜೆಪಿ ಸಿದ್ದರಾಮಣ್ಣ ಅವರು ಗೆದ್ದಿದ್ರು. ಈಗ ಅವರು ಜೆಡಿಯು ಅಭ್ಯರ್ಥಿಯ ಪರವಾಗಿ ನಿಂತಿದ್ದಾರೆ. ಯಾಕೆ ಇದು ಬಿಜೆಪಿ ಹಾಗೂ ಜೆಡಿಎಸ್ ಯೋಚನೆ ಮಾಡುವಂತ ವಿಷಯ ಆಗತ್ತೆ ಅಂತ ಹೇಳಿದ್ರೆ, ಮಹಿಮಾ ಪಟೇಲ್ ಅವರು ಚನ್ನಗಿರಿ ಮಾಜಿ ಶಾಸಕರು, ಚನ್ನಗಿರಿಯಲ್ಲಿ ಒಂದು ಬೇಸ್ ಇಟ್ಕೊಂಡಿರ್ತಕ್ಕಂಥ ಒಬ್ಬ ನಾಯಕರು, ಮಾಜಿ ಮುಖ್ಯಮಂತ್ರಿ ಜೆ ಎಚ್ ಪಟೇಲ್ ಅವರ ಪುತ್ರ. ಇವತ್ತು ನಾಮಪತ್ರ ಸಲ್ಲಿಸುವ ಸಂದರ್ಭದಲ್ಲಿಯೂ ಸಹ ಚನ್ನಗಿರಿಯ ಬಹಳಷ್ಟು ಗ್ರಾಮ ಪಂಚಾಯತ್ ಸದಸ್ಯರು, ಮುಖಂಡರು ಇವತ್ತು ಜಿಲ್ಲಾ ಚುನಾವಣಾಧಿಕಾರಿ ಕಚೇರಿಗೆ ಬಂದಿದ್ರು ಶಶಿಕುಮಾರ್ ಗೌಡ ಅವರು ನಾಮಪತ್ರ ಸಲ್ಲಿಸುವ ವೇಳೆ. ಹಾಗಾಗಿ ಈ ಕಾಂಗ್ರೆಸ್ ಮತ್ತು ಬಿಜೆಪಿ ಅಭ್ಯರ್ಥಿಗಳಿಗೆ ಜೆಡಿಯು ಅಭ್ಯರ್ಥಿ ಕಣಕ್ಕಿಳಿದಿರೋದು ಸ್ವಲ್ಪ ಯೋಚನೆ ಉಂಟು ಮಾಡುತ್ತೆ ಅಂತಾನೆ ಹೇಳ್ಬೋದು ಈ ಚುನಾವಣಾ ಕಣದಲ್ಲಿ. ಇನ್ನು ಜೆಡಿಎಸ್ ಜಾತ್ಯತೀತ ಜನತಾದಳ ಯಾವುದೇ ನಿರ್ಧಾರವನ್ನು ತೆಗೆದುಕೊಂಡಿಲ್ಲ. ಜಾತ್ಯತೀತ ಜನತಾದಳ ಕಚೇರಿಯಲ್ಲಿ ಈಗ ಸಭೆ ನಡೀತಾ ಇದೆ. ಆ ಅಭ್ಯರ್ಥಿಗಳು ಕಣಕ್ಕಿಳಿತಾರ ಇಲ್ವಾ, ಯಾಕಂದ್ರೆ ಮೂರ್ ಗಂಟೆವರೆಗೂ ನಾಮಪತ್ರ ಸಲ್ಲಿಸೋಕೆ ಟೈಮ್ ಇದೆ. ಮೂರ್ ಗಂಟೆ ಒಳಗೆ ಏನ್ ಬೇಕಾದ್ರೂ ಆಗ್ಬೋದು. ಜೆಡಿಎಸ್ ಈ ಕ್ಷಣದವರೆಗೂ ಯಾವ ತೀರ್ಮಾನವನ್ನು ತೆಗೆದುಕೊಂಡಿಲ್ಲ, ಅಭ್ಯರ್ಥಿ ನಿಲ್ತಾರ ಇಲ್ವಾ ಅಂತ ಹೇಳಿ. ಆದ್ರೆ ಜೆಡಿಎಸ್ ಪಕ್ಷದ ಕಚೇರಿನಲ್ಲಿ ಒಂದು ಸಭೆ ನಡೀತಾ ಇದೆ ರಾಕೇಶ್.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಚಂದ್ರಶೇಖರ್ ಅವರೇ.
ಶಿವಮೊಗ್ಗದಲ್ಲಿ ಬೈಕ್ ಕಳ್ಳರ ಹಾವಳಿ ದಿನೇ ದಿನೇ ಹೆಚ್ಚಾಗ್ತಲೇ ಇದೆ. ಬೈಕ್ಗಳ ಪಾರ್ಟ್ಸ್ಗಳನ್ನು ಸಹ ಕದೀಮರು ಬಿಡ್ತಾ ಇಲ್ಲ. ಅಂದಾಗೆ ಶಿವಪ್ಪನಾಯಕ ಮಾಲ್ನ ಪಾರ್ಕಿಂಗ್ ಪ್ರದೇಶದಲ್ಲೂ ಕಳ್ಳರು ಕೈ ಚಳಕ ತೋರಿಸ್ತಾ ಇದ್ದಾರೆ. ಬೈಕ್ಗಳ ಪಾರ್ಟ್ಸ್ ಕದಿಯುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇಬ್ಬರು ಕಳ್ಳರು ಸೀದಾ ಬೈಕ್ಗಳ ಪಾರ್ಟ್ ಮಾಡುವ ಸ್ಥಳಕ್ಕೆ ಬಂದು ಪಾರ್ಕ್ ಮಾಡುವ ಸ್ಥಳಕ್ಕೆ ಬಂದು ಈ ಕೃತ್ಯವನ್ನ ಎಸಗಿದ್ದಾರೆ. ಆ ಬಳಿಕ ಏನೂ ನಡೆದಿಲ್ಲವೆಂಬಂತೆ ಅಲ್ಲಿಂದ ಕಾಲ್ ಕಿತ್ತಿದ್ದಾರೆ. ಪಾರ್ಕಿಂಗ್ ಮಾಡೋದಕ್ಕೆ ಅಂತ ದುಡ್ಡು ತೆಗೆದುಕೊಳ್ಳುವವರು ಮಾತ್ರ ಇದ್ರ ಬಗ್ಗೆ ತಲೆ ಕೆಡಿಸಿಕೊಂಡಿಲ್ಲ. ಶಿವಮೊಗ್ಗದಲ್ಲಿ ಕೊಲೆ, ಸುಲಿಗೆ, ಕಳ್ಳತನ, ದರೋಡೆ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಲೇ ಇವೆ. ಈ ಹಿಂದೆ ಕೂಡ ಬೈಕ್ ಕಳ್ಳತನದ ಪ್ರಕರಣಗಳ ಕುರಿತಾದಂಥ ವರದಿಯನ್ನ Kannada Medium ವಾಹಿನಿಯು ಕೂಡ ಮಾಡಿತ್ತು. ಇದರ ಕುರಿತಾಗಿ ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಕೂಡ ಮಾಹಿತಿಯನ್ನು ಕೂಡ ಕೊಟ್ಟಿದ್ರು. ಆದ್ರೆ ಈಗ ಬೈಕ್ ಕಳ್ಳರ ಹಾವಳಿಯ ಜೊತೆಗೆ ಬೈಕ್ ಪಾರ್ಟ್ಸ್ಗಳನ್ನ ಕದಿಯುವ ಕಳ್ಳರ ಹಾವಳಿಯು ಜಾಸ್ತಿ ಆಗ್ತಾ ಇದೆ. ಅಂದಾಗೆ ಈ ಘಟನೆ ನಡೆದಿರೋದು ಶಿವಪ್ಪನಾಯಕ ಮಾಲ್ನ ಪಾರ್ಕಿಂಗ್ ಪ್ರದೇಶದಲ್ಲಿ. ಜನರು ಹೊರಗಡೆ ಪಾರ್ಕ್ ಮಾಡಿದ್ರೆ ಅದಕ್ಕೆ ಸುರಕ್ಷತೆ ಇರೋದಿಲ್ಲ ಅಂತ ಸಿಟಿ ಮಾಲ್ಗೆ ಹೋದವರು ಒಳಗೆ ಭದ್ರತೆ ಮತ್ತು ಸುರಕ್ಷತೆಯ ನಡುವೆ ಬೈಕ್ಗಳನ್ನ ನಿಲ್ಲಿಸಿ ಅದಕ್ಕೆ ವೆಚ್ಚವನ್ನು ಕೂಡ ತೆರ್ತಾರೆ. ಆದ್ರೆ ಇಲ್ಲಿ ಬೈಕನ್ನ ನಿಲ್ಲಿಸೋ ಜಾಗದಲ್ಲಿ ಭದ್ರತೆಯು ಕೂಡ ಇದ್ರು, ಸೆಕ್ಯೂರಿಟಿ ಗಾರ್ಡ್ಗಳು ಕೂಡ ಇದ್ರು, ಅಂತ ಜಾಗದಲ್ಲೂ ಕೂಡ ಕೈ ಚಳಕವನ್ನ ತೋರಿಸಿ ಬೈಕ್ಗಳ ಪಾರ್ಟ್ಗಳನ್ನ ಕಳ್ತನ ಮಾಡ್ತಾ ಇರುವ ದೃಶ್ಯ ಸಿ ಸಿ ಟಿವಿಯಲ್ಲಿ ಸೆರೆಯಾಗಿದೆ. ಇದು ಸಿಟಿ ಸೆಂಟ್ರಲ್ ಮಾಲ್ನ ಕೆಳಗೆ ಅಂಡರ್ಗ್ರೌಂಡ್ನಲ್ಲಿ ಬೈಕ್ಗಳನ್ನ ನಿಲ್ಲಿಸುವ ಜಾಗದಲ್ಲಿ ಕಳ್ಳರು ಸೀದಾ ಬೈಕ್ಗಳನ್ನ ಪಾರ್ಕ್ ಮಾಡೋ ಸ್ಥಳಕ್ಕೆ ಬಂದು ಈ ಕೃತ್ಯವನ್ನ ಎಸಗಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿರೋದು.
ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಆನಂದಪುರ ಸಮೀಪದ ಇರುವಕ್ಕಿಯನಲ್ಲಿರುವ ಮುರಾರ್ಜಿ ದೇಸಾಯಿ ಶಾಲೆಯ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು. ಬೆಳಗ್ಗೆಯೇ ಹಾಸ್ಟೆಲ್ನಿಂದ ಹೊರಬಂದು ಎಡೆಹಳ್ಳಿಯ ಗಣಪತಿ ದೇವಸ್ಥಾನದ ಹತ್ರ ಪ್ರತಿಭಟನೆ ನಡೆಸಿದರು. ಹಾಸ್ಟೆಲ್ನ ಪ್ರಿನ್ಸಿಪಾಲ್ ಹಾಗೂ ಕೆಲ ಸಿಬ್ಬಂದಿ ಮಾನಸಿಕ ಹಿಂಸೆ ನೀಡ್ತಾ ಇದ್ದು, ವಿದ್ಯಾರ್ಥಿಗಳನ್ನ ಬೂಟುಗಾಲಿನಿಂದ ಒದ್ದು ವಿದ್ಯಾರ್ಥಿಗಳಿಗೆ ಹಿಂಸೆ ನೀಡ್ತಾ ಇರುವ ಆರೋಪವನ್ನ ವಿದ್ಯಾರ್ಥಿಗಳು ಮಾಡಿದ್ದಾರೆ. ಅಲ್ಲದೆ ಆಹಾರದಲ್ಲಿ ಹುಳುವಿದೆ ಎಂದ್ರೆ ವಿದ್ಯಾರ್ಥಿಗಳಿಗೆ ಹೀನಾಮಾನ ಬೈದು ಇಲ್ಲಿಂದ ನಿಮಗೆ ಟಿ ಸಿ ಕೊಟ್ಟು ಕಳಿಸ್ತೇನೆ, ನಾವು ಹೇಳ್ದ ಹಾಗೆ ಕೇಳುವುದಾದ್ರೆ ಇರಿ, ಇಲ್ದಿದ್ರೆ ನಡೀರಿ ಎಂದು ಉದ್ದಟತನ ತೋರ್ತಾ ಇದ್ದಾರೆ ಎಂದು ಮಕ್ಕಳು ಆರೋಪ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬೇಸತ್ತ ವಿದ್ಯಾರ್ಥಿಗಳು ಹಾಸ್ಟೆಲ್ನಿಂದ ಹೊರಬಂದು ಪ್ರತಿಭಟನೆಗೆ ಇಳಿದಿದ್ದಾರೆ. ಅಲ್ಲದೆ ನಮಗೆ ಈ ಪ್ರಿನ್ಸಿಪಾಲ್ ಮತ್ತು ಅಡುಗೆಯವರು ಬೇಡ ಎಂದು ವಿದ್ಯಾರ್ಥಿಗಳು ಮನವಿ ಮಾಡಿಕೊಂಡಿದ್ದಾರೆ.
ಈ ಪ್ರಿನ್ಸಿಪಲ್ ಯಾರ್ಯಾರೋ ಬಂದು ಯಾರು ಏನೂ ಮಾಡೋಕ್ಕಾಗ್ಲಿಲ್ಲ. ಈಗ ನಮ್ಮಿಂದ ಇರೋದು ನಾವೇ ಏನಾದ್ರೂ ಮಾಡ್ಬೇಕು.
ಇದು ಓದ ಓದ್ ಹೇಳಮ್ಮ, ಓದ್ ಹೇಳಮ್ಮ, ಓದ್ ಹೇಳಮ್ಮ, ಹಾ
ಇದು ಒಂದ್ ಹುಡುಗಿ ಹೊಟ್ಟೆ ನೋವು ಬಂದಿತ್ತು, ತುಂಬಾ ಹೊಟ್ಟೆ ನೋವು, ಅವಳಿಗೆ ಬ್ಲಡ್ ಇರಲಿಲ್ಲ ಮೈಯಲ್ಲಿ.
ಹಾ ಓದ್ ಹೇಳಮ್ಮ.
ಟ್ರೀಟ್ಮೆಂಟ್ ಕೊಡಿ, ಫ್ರೆಂಡ್ಸ್ ಜೊತೆ ಫೋನ್ ಮಾಡ್ಕೊಡಿ, ನಾವು ಮನೆಗೆ ಹೋಗ್ತಿದೀವಿ, ಆರೋಗ್ಯ ಚೆಕ್ ಮಾಡಿಸ್ತಿದೀವಿ ಅಂದ್ರು ಬಿಡ್ಲಿಲ್ಲ. ನನ್ನ ಹೆಸರು ಅಮೃತ, ಅವಳ ಹೆಸರು ಅಮೃತ, ನಮ್ಮ ಕೈಯಲ್ಲಿ ಬರ್ತಿದ್ದಾಳೆ. ವಿಷಯ, ನನಗೆ ಬಹಳ ಹುಷಾರಿಲ್ಲದ ಕಾರಣದಿಂದ ಈ ಪತ್ರವನ್ನು ಬರೆಸಿದ್ದೇನೆ. ನರ್ಸ್ ಮಿಸ್ ನನ್ನನ್ನು ಹುಷಾರಿಲ್ಲದ ಕಾರಣದಿಂದ ಆಸ್ಪತ್ರೆಗೆ ನನ್ನನ್ನು ಕರೆದುಕೊಂಡು ಹೋಗಿದ್ದರು. ಆದರೆ ನರ್ಸ್ ಮಿಸ್ ಮತ್ತು ಪ್ರಾಂಶುಪಾಲ ಅವ್ರು
ಹೇಳ್ಬೇಕು. ಅದಕ್ಕೆ ನಾ ಹುಡುಗಿ ಹಂಗೆ ಇಟ್ಕೊಂಡಿತ್ತ, ಅದಕ್ಕೆ ನಾನು
ಮೇಡಮ್ ಸರಿ
ನರ್ಸ್ ಮಿಸ್ ಬೇಡ, ಅಡ್ಗೆಯವರು ಯಾರು ಬೇಡ, ಅಡ್ಗೆಯವರು ಕೂಡ ಯಾರು
ಇದು ಓದ ಓದ್ ಹೇಳಮ್ಮ, ಓದ್ ಹೇಳಮ್ಮ, ಓದ್ ಹೇಳಮ್ಮ.
ಇದು ಒಂದ್ ಹುಡುಗಿ ಹೊಟ್ಟೆ ನೋವು ಬಂದಿತ್ತು, ತುಂಬಾ ಹೊಟ್ಟೆ ನೋವು, ಅವಳಿಗೆ ಬ್ಲಡ್ ಇರಲಿಲ್ಲ ಮೈಯಲ್ಲಿ.
ಹಾ ಹಾ.
ಈ ಕುರಿತಾಗಿ kannada medium ಜೊತೆ ಮಾತನಾಡಲಿಕ್ಕೆ ವಿದ್ಯಾರ್ಥಿಯ ಪೋಷಕರಾದಂತಹ ಪ್ರದೀಪ್ ರವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಪ್ರದೀಪ್ ಅವರೇ.
ನಮಸ್ತೆ ಸರ್.
ಏನಕ್ಕೋಸ್ಕರ ಅಲ್ಲಿ ಪ್ರತಿಭಟನೆ ನಡೆಸ್ತಾ ಇರೋದು, ಏನು ಅನ್ಯಾಯ ಆಗಿರ್ತಕ್ಕಂಥದ್ದು, ಏನು ಹೆಚ್ಚಿನ ಮಾಹಿತಿ ಏನಿದೆ?
ಸರ್, ಇದು ನಾವು ಮೂರು ವರ್ಷದಿಂದ ಮನವಿ ಸಲ್ಲಿಸಿದ್ವಿ.
ಓಕೆ.
ಹಲೋ, ಇದು ಮೂರು ವರ್ಷದಿಂದನೂ ನಿರಂತರ ಇದು ಮಳೆ ಬಂದಾಗೆಲ್ಲ ನಮಗೆ ಸ್ಕೂಲಲ್ಲಿ ನೀರೆಲ್ಲ ನುಗ್ಗಿ ತುಂಬಾ ಪ್ರಾಬ್ಲಮ್ ಆಗ್ತಾ ಇತ್ತು.
ಓಕೆ, ಕೇಳಿಸ್ತಾ ಇದೆ ಹೇಳಿ. ಓಕೆ.
ಡಿ ಡಿ ಪಿ ಆಫೀಸ್ನವರಿಗೂ ನಾವು ಮನವಿ ಸಲ್ಲಿಸಿದ್ವಿ, ಬಿ ಒ ಆಫೀಸ್ನವರಿಗೆ ಮನವಿ ಸಲ್ಲಿಸಿದ್ವಿ, ಜಿಲ್ಲಾಡಳಿತಕ್ಕೂ ಮನವಿ ಸಲ್ಲಿಸಿದ್ವಿ ನಾವು.
ಓಕೆ.
ಇದು ಇದುವರೆಗೆ ಯಾರೂ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ, ಇದ್ರ ಬಗ್ಗೆ ಯಾರೂ ಕ್ರಮ ತಗೊಳ್ಳಿಲ್ಲ.
ಓಕೆ.
ಇದು ಏನಾಗಿದೆ ಅಂದ್ರೆ ತುಂಬಾ ಸೋರ್ತಾ ಇದೆ, ನೀರು ಬಂದ್ರೆ ಒಳಗಡೆ ಹೋಗ್ತಾ ಇದೆ ನೀರು ಸ್ಕೂಲ್ ಒಳಗಡೆ.
ಓಕೆ
ಮಕ್ಕಳಿಗೆಲ್ಲ ತುಂಬಾ ತೊಂದರೆ ಆಗ್ತಾ ಇದೆ, ಮಕ್ಳು ಮಕ್ಕಳಿಗೆಲ್ಲ ತುಂಬಾ ತೊಂದರೆ ಆಗ್ತಾ ಇದೆ. ನಾವು ಸ್ಥಳೀಯ ನಾಗರಿಕರೆಲ್ಲ ಸೇರ್ಕೊಂಡು ಇವತ್ತು ಎಂಟೂವರೆ ಒಂಬತ್ತು ಗಂಟೆಯಿಂದ ಪ್ರತಿಭಟನೆ ಕೂತ್ಕೊಂಡಿದ್ದೀವಿ. ಇವತ್ತು B O office, D D P ಆಫೀಸ್ನವರು, ಇವತ್ತು ಡಿ ಸಿ ಬರಲಿಲ್ಲ ಸರ್, ಇವತ್ತು ಬಿ ಒ ಡಿ ಡಿ ಪಿ ಆಫೀಸ್ನವರು ಅವರು ಬಿ ಒ ಆಫೀಸ್ನವ್ರು ಬಂದಿದ್ರು. ಇವತ್ತು ಟೆನ್ ಡೇಸು ಟೈಮ್ ತಗೊಂಡಿದ್ದಾರೆ. ಟೆನ್ ಡೇಸ್ ಆದಮೇಲೆ ನಾವು ಇದ್ರ ಬಗ್ಗೆ ಸ್ಕೂಲಿಂದ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿವರೆಗೂ ಸ್ಟೂಡೆಂಟ್ಸ್ಗಳಿಗೆಲ್ಲ ಬೇರೆ ಕಡೆ ಶಿಫ್ಟ್ ಮಾಡೋಕ್ಕೆ ವ್ಯವಸ್ಥೆ ಮಾಡಿದ್ದಾರೆ ಸರ್.
ಅಲ್ಲ, ಹಾಸ್ಟೆಲ್ ಪ್ರಿನ್ಸಿಪಾಲ್ ಹಾಗೂ ಕೆಲ ಸಿಬ್ಬಂದಿ ಮಾನಸಿಕ ಹಿಂಸೆ ಕೂಡ ನೀಡ್ತಾ ಇದ್ದಾರೆ, ಬೂಟ್ಗಾಲಿನಿಂದ ಒದ್ದಿದ್ದಾರೆ ಅಂತ ವಿದ್ಯಾರ್ಥಿಗಳು ಆರೋಪ ಮಾಡಿರೋದು, ಇದು ಕುರಿತಾದ ಮಾಹಿತಿ ಏನಿದೆ?
ಇಲ್ಲ ಸರ್, ಆ ಥರ ಏನಿಲ್ಲ.
ಓಕೆ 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 ಅಲ್ಲ, ಇದ್ರ ಕುರಿತಾಗಿ ಹಿರಿಯ
ಇದು ಕನ್ನಡ ಪ್ರಾಥಮಿಕ ಶಾಲೆ ಸರ್ ಇದು.
ಓಕೆ ಓಕೆ ಅಲ್ಲ, ಹಿರಿಯ ಅಧಿಕಾರಿಗಳೇನಾದರೂ ಭೇಟಿ ಕೊಟ್ಟಿದ್ರಾ? ಏನಾದರೂ ಇದ್ರ ಸಂಬಂಧಪಟ್ಟಾಗ ಏನಾದರೂ ಮಾತನಾಡಿದಾರಾ? ಅವ್ರನ್ನೇನಾದರೂ ಸಂಪರ್ಕಿಸುವ ಪ್ರಯತ್ನ ಪಟ್ಟಿದ್ದೀರಾ?
ಇಲ್ಲ ಇಲ್ಲ, ಇವತ್ತೇ ಬಂದಿರೋದು ಅವರು. ಒಂದು ಒಂದು ಹದಿನೈದು ದಿವಸದಿಂದ ಒಂದು ವಾರದಿಂದ ಬಂದಿದ್ರು.
ಹ್ಞೂ
ಇನ್ನು ಮೂರು ದಿನದೊಳಗೆ ನಾವು ಮಾಡ್ಕೊಡ್ತೀವಿ ಅಂದ್ರೆ ಮಾಡ್ಕೊಡ್ಲಿಲ್ಲ, ಹಂಗೆ ಆಶ್ವಾಸನೆ ಕೊಟ್ಟು ಹಂಗೆ ಹೋಗಿದ್ರು ಅವರು.
ಓಕೆ.
ಇವತ್ತು ನಾವೆಲ್ಲ ಪ್ರತಿಭಟನೆ ಕೂತ್ಕೊಂಡು ಕೂತ್ಕೊಂಡಿದ್ವಿ ಎಂಟೂವರೆ ಬೆಳಗ್ಗೆ ಎಂಟೂವರೆ ಒಂಬತ್ತು ಗಂಟೆಯಿಂದ ಕೂತ್ಕೊಂಡವರು ಇವತ್ತು ಹನ್ನೆರಡುವರೆ ಒಂದು ಗಂಟೆ ತನಕ ಇದೇ ಆಯ್ತು ಪ್ರತಿಭಟನೆಯಲ್ಲಿ.
ಓಕೆ ಓಕೆ ಅವ್ರು ಬರೋವರೆಗೂ ಇದೇ ರೀತಿ ಪ್ರತಿಭಟನೆಯನ್ನು ಮುಂದುವರಿಸ್ತೀರಾ ಹಾಗಾದ್ರೆ?
ಇವತ್ತು ಪ್ರತಿಭಟನೆ ಇವತ್ತಿಗೆ ನಾವು ಕ್ಲೋಸ್ ಮಾಡಿದ್ದೇವೆ ಸರ್. ಆ ಟೆನ್ ಡೇಸ್ ಅಂತ ಟೈಮ್ ತಗೊಂಡಿದ್ದಾರೆ.
ಓಕೆ.
ಆ ಟೆನ್ ಡೇಸ್ ಮುಗಿದ್ಮೇಲೆ ಏನಾದರೂ ಅವರು ಮಾಡಲಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಮಾಡ್ತೀವಿ.
ಓಕೆ ಸರ್, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಪ್ರದೀಪ್ ಅವರೇ.
Okay sir, okay.
ಒಂದು ಹುಡುಗಿ ಹೊಟ್ಟೆ ಬಂದಿತ್ತು. ಈ ಪ್ರಿನ್ಸಿಪಲ್ ಯಾರ್ಯಾರೋ ಬಂದು ಯಾರು ಏನೋ ಮಾಡೋಕ್ಕಾಗ್ಲಿಲ್ಲ. ಈ ಇರೋದು ನಾವೇ ಏನಾದ್ರೂ ಮಾಡ್ಬೇಕು.
ಇದು ಓದಮ್ಮ, ಓದ್ ಹೇಳಮ್ಮ, ಓದ್ ಹೇಳಮ್ಮ, ಓದ್ ಹೇಳಮ್ಮ, ಹಾ
ಇಲ್ಲ, ಇದು ಒಂದ್ ಹುಡುಗಿ ಹೊಟ್ಟೆ ನೋವು ಬಂದಿತ್ತು, ತುಂಬಾ ಹೊಟ್ಟೆ ನೋವು. ಅವಳಿಗೆ ಬ್ಲಡ್ ಇರಲಿಲ್ಲ ಮೈಯಲ್ಲಿ.
ಹಾ ಓದ್ ಹೇಳಮ್ಮ.
ಟ್ರೀಟ್ಮೆಂಟ್ ಕೊಡಿ, ಫ್ರೆಂಡ್ಸ್ ಜೊತೆ ಫೋನ್ ಮಾಡ್ಕೊಡಿ, ನಾವು ಮನೆ ಹೋಗ್ತಿದೀವಿ, ಆರೋಗ್ಯ ಚೆಕ್ ಮಾಡ್ತಿದೀವಿ ಅಂದ್ರು ಬಿಡ್ಲಿಲ್ಲ. ನನ್ನ ಹೆಸರು ಅಮೃತ, ಅವಳ ಹೆಸರು ಅಮೃತ, ನಮ್ಮ ಕೈಯಲ್ಲಿ ಬರ್ತಿದ್ದಾಳೆ. ವಿಷಯ, ನನಗೆ ಬಹಳ ಹುಷಾರು ಇಲ್ಲದ ಕಾರಣದಿಂದ ಈ ಪತ್ರವನ್ನು ಬರೆಸಿದ್ದೇನೆ. ನರ್ಸ್ ಮಿಸ್ ನನ್ನನ್ನು ಹುಷಾರಿಲ್ಲದ ಕಾರಣದಿಂದ ಆಸ್ಪತ್ರೆಗೆ ನನ್ನನ್ನು ಕರೆದುಕೊಂಡು ಹೋಗಿದ್ದರು. ಅಲ್ಲಿ ವೈದ್ಯರು ಇವಳ ಮೈಯಲ್ಲಿ ರಕ್ತವಿಲ್ಲ ಎಂದು ಹೇಳಿದರು. ಹಾಗೂ ಯೂರಿನ್ ಟೆಸ್ಟ್ ಮಾಡಿಸೋಕೆ ಹೇಳಿದ್ರು ಅವಳಿಗೆ. ಹೇಳಿದಾಗ ಇವಳು ಬೇಡ, ನನ್ನ ಮನೆಗೆ ಹೋಗಿ ನಾನು ಚೆಕ್ ಮಾಡಿಸಿಕೊಳ್ಳುತ್ತೇನೆ ಆರೋಗ್ಯವನ್ನು ಎಂದಳು. ಆದ ಮೇಲೆ ಅವಳು ಸರಿ ಮಿಸ್ ಸರಿ ಅಂದ್ರು. ಅಂದ್ರು ಆಮೇಲೆ ಕಡೆಗೆ ಹಾಸ್ಟೆಲ್ ಹೋಗಿ ಫೋನ್ ಮಾಡ್ಕೊಡ್ತೇನೆ ಅಂದ್ರು. ಫೋನ್ ಅವಳು ಹೋಗಿ ಕೇಳಿದ್ರು, ಟೆಸ್ಟ್ ಮುಗಿಲಿ ಆಗ ಮಾಡ್ಕೊಡ್ತೀನಿ ಅಂದ್ರು. ಅಷ್ಟೊಂದು ಅವಳಿಗೆ ಏನಾರ ಆದ್ರೆ ಮೈಯಲ್ಲಿ ಬೇರೆ ಬ್ಲಡ್ ಇಲ್ಲ, ಅವಳು ಅದಕ್ಕೆ ಹಿಂಗ್ ಬರ್ದು ಹೋದ್ಲು. ನನಗೆ ನನ್ನ ಮೈಯಲ್ಲಿ ರಕ್ತ ಇಲ್ಲದ ಕಾರಣ ನನಗೇನಾದ್ರೂ ಆದರೆ ನರ್ಸ್ ಮಿಸ್ ಮತ್ತು ಪ್ರಾಂಶುಪಾಲರು ಕಾರಣ ಅಂತ ಬರೆದು ಸೈನ್ ಹಾಕಿ ಹೋಗಿದ್ದಾಳೆ.
ನೋಡ್ರಿ ಅಂಕಲ್, ಸೈನ್ ಇಲ್ಲ ಇದೆ.
ಇವಾಗ ಅವ್ರ ಅಮ್ಮ ಬಂದು
ಅದು ಹತ್ಕೊಡಮ್ಮ.
ಆ ಹುಡುಗಿ ಮೊನ್ನೆ
ಚಂದ್ರ ಹೋಗಿದ್ದಾಳೆ.
ಇಲ್ಲಿ ಇಲ್ಲಿ ಇಡಿ, ಇಲ್ಲಿ ಇಡಿ, ಇಲ್ಲಿ ಇಡಿ.
ಅಪಾಲಜಿ ಲೆಟರ್ ಬರ್ದು ನಮ್ ಕೈಲಿ ಬರ್ಸಿ ಹೋಗಿದ್ದಾಳೆ.
ಅಪಾಲಜಿ ಲೆಟರ್ ಬರ್ಸಿ ಕಳ್ಸಿದೀವಿ ಅಂಕಲ್.
ಯಾವ್ದೋ ಕೈಯ ಹಿಡ್ಕೊಂಡ್ರೆ ಆಗಲ್ಲಮ್ಮ, ಹೇಳ್ಬೇಕು ಹಿಂಗೆ ನಾಲ್ಕು ಜನ ಹೇಳ್ಬೇಕು.
ನಾವ್ ಹೇಳ್ದಿ ಅವ್ರು ನಾವ್ ಹೇಳ್ದಿ
ಅದಕ್ಕೆ ನಾ ಹುಡುಗಿ ಹಂಗೆ ಇಟ್ಕೊಂಡಿತ್ತ, ಅದಕ್ಕೆ ನಾನು ಏನ್ ತರ.
ನಮಗೆ ಎಜುಕೇಶನ್ ಸರಿ.
ಅಂಕಲ್,
ಅದರಲ್ಲಿ ಯಾವ.
ಇದೀಗ ಮತ್ತೊಮ್ಮೆ ಹೆಡ್ಲೈನ್ಸ್. ಜೆಡಿಯು ಅಭ್ಯರ್ಥಿಯಾಗಿ ಶಶಿಕುಮಾರ್ ಗೌಡ ನಾಮಪತ್ರ ಸಲ್ಲಿಕೆ. ಕೆಆರ್ಎಸ್ ರೈತ ಸಂಘದ ಬೆಂಬಲ. ರವಿ ಕೃಷ್ಣಾರೆಡ್ಡಿ, ಮಹಿಮಾ ಪಟೇಲ್ ಸಾಥ್. ಎಂಎಲ್ಸಿ ಎಲೆಕ್ಷನ್ ನಾಮಪತ್ರ ಸಲ್ಲಿಕೆಗೆ ಕೊನೆ ದಿನ. ಕಾಂಗ್ರೆಸ್ ಅಧಿಕೃತ ಅಭ್ಯರ್ಥಿಯಾಗಿ ಆರ್ ಪ್ರಸನ್ನಕುಮಾರ್, ಬಿಜೆಪಿಯಿಂದ ಡಿಎಸ್ ಅರುಣ್ ಮತ್ತೊಮ್ಮೆ ನಾಮಪತ್ರ ಸಲ್ಲಿಕೆ. ಶಿವಮೊಗ್ಗದಲ್ಲಿ ನಿಲ್ಲದ ಬೈಕ್ ಕಳ್ಳರ ಹಾವಳಿ. ಪಾರ್ಕಿಂಗ್ನಲ್ಲಿ ನಿಲ್ಲಿಸಿದ ಬೈಕ್ಗಳಿಂದ ಪಾರ್ಟ್ಸ್ಗಳ ಕಳವು. ಸಿಸಿಟಿವಿಯಲ್ಲಿ ಸೆರೆಯಾದ ಕಳ್ಳರ ಕೃತ್ಯ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Kannada medium twenty four into seven. ಸಂಭವಿಸು ಸಮಸ್ತರ ನಡುವೆ.